ಅಂತಹ ಕರುಣಾಮಯಿಗಳು ಒಬ್ರಿಗೊಬ್ರು ಒಬ್ರಿಗೊಬ್ರು ಎಂತಹ ಸಹಕಾರದ ಜನ ಅವರು. ಅದಕ್ಕಾಗಿನೇ ಬಸವಣ್ಣವ್ರಿಗೆ ಹೇಳುವ ಧೈರ್ಯ ಬಂತಷ್ಟು. ಅವರಿಗೆ ನೀಲಮ್ಮ ತಾಯಿ ಅಂತ ತಾಯಿ ಹೆಂಡತಿ ಸಿಕ್ಕಿದ್ರಲ್ಲ, ಅದಕ್ಕೆ ಹೇಳ್ತಾರವರು, ಎಮ್ಮ ತಾಯಿ ನಿಂಬವ್ವೆ, ಎಮ್ಮ ತಾಯಿ ನಿಂಬವ್ವೆ ನೀರ ನೀರ ನೆರೆದುಂಬೋಳು. ಒಬ್ಬ ಪ್ರಧಾನಮಂತ್ರಿಯಾದ ಬಸವಣ್ಣನವರು, ಒಬ್ಬ ಗುರುವಾದ ಬಸವಣ್ಣನವರು ಏನ್ ಹೇಳ್ತಾರೆ, ನಮ್ಮವ್ವ ಅಲ್ಲಿ ಬೇರೆಯವ್ರ ಮನೆಗೆ, ಶ್ರೀಮಂತರ ಮನೆಗ, ರಾಜರ ಮನೆಗ ನೀರ್ ಹಾಕ್ತಾಳಲ್ಲ, ಕೂಲಿ ಕೆಲಸ ಮಾಡ್ತಾಳಲ್ಲ, ಆಕಿ ನಮ್ಮವ್ವ ಅಂತಾಳ. ಖರೆ ಖರೆ ಮಕ್ಕಳು ದೊಡ್ಡ I S E S ಆದ್ರಂದ್ರ ಕೂಲಿ ಮಾಡೋ ತಾಯಿಗೆ ನಮ್ಮವ್ವ ಅಂತಾರೇನ್? ಹೊಲದಾಗ ದುಡಿಯೋ ಅಪ್ಪಗ ನಮ್ಮಪ್ಪ ಅಂತಾರೇನ್? ಅನ್ನಂಗಿಲ್ಲ. ನಾಲ್ಕು ಮಂದಿ ದೋಸ್ತರ್ದಾಗ ಕುಂತ್ರ ಸಣ್ಣ ಸಣ್ಣ ಹುಡುಗರು ಇರ್ತಾವ, ಯವ್ವ ನೀ ಇಂಥ ಸೀರೆ ಉಟ್ಕೊಂಡು ಬರಬೇಡ, ನಮ್ಮ ಸಾಲ ನಮ್ಮ ದೋಸ್ತರೆಲ್ಲ ಭಾಳ ಚಂದ ಚಂದ ಬರ್ತಾರ ಅವ್ರು ಹೋದಾರ ಅಂತಾರೆ ಅಂತಾರಲ್ಲ ನಿಮ್ಮ ಮಕ್ಕಳು. ನೀ ಹಿಂಗೆ ಉಟ್ಕೊಂಡು ಬರಬೇಡ, ಚಂದ ಉಟ್ಕೊಂಡು ಬರ್ಬೇಕು, ಇಲ್ಲಾಂದ್ರೆ ಬರೇಬೇಡ ಹೇಳಂಗಿಲ್ಲ ಅವ್ರು ನಮ್ಮವ್ವಳ ಅಂತ. ಆದ್ರೆ ಬಸವಣ್ಣನವರು ಕೂಲಿ ಮಾಡೋ ಹೆಣ್ಣುಮಗಳಿಗೆ ನಮ್ಮವ್ವ ನೀಲಮ್ಮೆ, ನೀಲಮ್ಮ ನಮ್ಮವ್ವ ನಿಂಬವ್ವೆ ಅಂತಕ್ಕಂಥ ಮಾತು ಹೇಳ್ತಾರೆ. ಅಂದ್ರೆ ಅಂಥ ಒಂದು ಕರುಣಾಮಯಿ, ಯಾರಿಗೆ ಯಾರು ನಮ್ಮವ್ರು ಅಂತ ಹೇಳ್ಕೊಳ್ಳಲ್ಲ, ಅವರಿಗೆ ಗುರುದೇವರು ನಮ್ಮವರು ಅಂತ ಹೇಳ್ಕೊತಾರೆ. ನಿಮ್ಗೆ ಗೊತ್ತು, ಒಬ್ಬ ತಾಯಿ ಒಂದೇ ಕಣ್ಣಿರ್ತದಕ್ಕೆ, ಕುರುಡಿ ಒಂದೇ ಕಣ್ಣಿರ್ತದ. ಆ ಮಗ ಮಗನಿಗೆ ಕೂಲಿ ನಾಲಿ ಮಾಡಿ ಭಾಳ ದೊಡ್ಡ ಶಕ್ತಿ ಹೆಣ್ಮಕ್ಳಲ್ಲಿ. ಹೆಣ್ಮಕ್ಳಲ್ಲಿ ಶಕ್ತಿ ಅದ ಅಂತಾರ ಇಲ್ಲ ಅಂತಾರೆ ಎಲ್ಲರೂ. ಏಯ್ ಅವ್ರೇನು ಹೆಣ್ಮಗಳು, ಅವ್ರೇನು ಹೆಣ್ಮಗಳು, ಅವ್ರೇನು ಹೆಣ್ಮಗಳು, ಎಷ್ಟು ಶಕ್ತಿ ಅದ ಹೆಣ್ಮಗಳಲ್ಲಿ ಅಂತ ಕೇಳಿದ್ರೆ ನೀವು ಎಂದರ ಲೆಕ್ಕ ಹಾಕಿರಿ. ಒಂದು ಊರಾಗ ಒಂದು ಉದಾಹರಣೆ ಕೊಡ್ರಿ. ಮದುವೆ ಆಗಿದ ಮೂರು ತಿಂಗಳದೊಳಗೆ ಗರ್ಭ ನಿಂತಿರ್ತದ, ಹೊಟ್ಟೆ ಕೂಸಿರ್ತದ, ಗಂಡ ಸತ್ತ ಸುದ್ದಿ ಬರ್ತದ, ಸತ್ತ ಗಂಡ ಅಂತ ಬರ್ತದ. ಆ ಮೂರು ತಿಂಗಳ ಪಿಂಡಕ್ಕ ಪೂರ ಒಂಬತ್ತು ತಿಂಗಳು ಹೊಟ್ಟೆಗಿಟ್ಟುಕೊಂಡು ಹೆತ್ತು ಹೊತ್ತು ಇಪ್ಪತ್ತೈದು ವರ್ಷದ ಮಾಡಿ ಮದುವೆ ಮಾಡಿ ಅಂಥ ಮಗನಿಗೆ ಕೂಲಿ ನಾಲಿ ಮಾಡಿ ಮಂದಿ ಮನೆಯ ಭಾಂಡೆ ತೊಳೆದು ರೊಟ್ಟಿ ಮಾಡಿ ಹೆಂಡಿ ಕಸ ಮಾಡಾದರೂ ಕೂಡ ಒಬ್ಬ ಹೆಣ್ಣುಮಗಳು, ಯೌವನಸ್ಥ ಹೆಣ್ಮಗಳು ಮಠದಲ್ಲಿರುವ ತಪಸ್ವಿಗಳಿಗಿಂತಲೂ ದೊಡ್ಡ ತಪಸ್ವಿಯಾಗಿ ಒಬ್ಬ ಮಗನನ್ನು ಸಾಕಿ ಸಲಹಿ ದೊಡ್ಡವ ಮಾಡ್ತಾಳ. ಅಂಥ ಒಬ್ಬ ಗಂಡು ಮಗನಿಗೆ ಅದರ ತೋರಿಸ್ರಿ ನನಗೆ ಯಾರು ಒಬ್ರಿಗಾರ. ನಾಲ್ಕೈದು ಮಕ್ಕಳಾಗಿರ್ತಾರ, ಮೊಮ್ಮಕ್ಕಳಾಗ್ತಾರ. ಮೊಮ್ಮಕ್ಕಳಾದ್ಮೇಲೆ ಅಚಾನಕ್ ಹೆಂಡತಿ ಸತ್ತಳು ಅಂತ ಕೇಳಿದ್ರ ಏನಂತಾರ? ಪಾಪ ವಿಚಾರ, ಯಾರಿಗಾರ ಮಾಡ್ರಿ ಮದಿ ಮಾಡ್ರಿ ಸುಮ್ಮ, ಪಾಪ ವಿಚಾರ, ಒಂದು ಕಪ್ ಚಾರು ಕುಡಕ್ನು ಯಾರಿಲ್ಲ ಮಾಡ್ರಿ ಮದಿ ಅಂತಾರೆ. ಹಾಗಾದ್ರೆ ಹೆಣ್ಮಕ್ಳ ಬಲಶಾಲಿಗಳು ಗಂಡು ಮಕ್ಕಳ ಬಲಶಾಲಿಗಳು ಹೇಳ್ರಿ, ನೀವು ಹೇಳ್ರಿ. ಈ ಉದಾಹರಣೆ ಹೇಳಿದನಲ್ಲ ನಾ ಈಗ, ಅದ್ರ ಮೇಲೆ ನಿಮ್ಗೆ ಗೊತ್ತಾಗ್ತದಲ್ಲ. ಒಂದು ಜೋರು ಚಪ್ಪಾಳೆ ಹಾಕೋಬೇಕು ಅದಕ್ಕೆ ನೀವು ಹೆಣ್ಮಕ್ಳು. ನೀವು ಯಾರನ್ನ ನಾವು ಹೆಣ್ಮಗಳು, ನಾನೇನು ಹೆಣ್ಮಗಳು, ನೀ ಏನು ಹೆಣ್ಮಗಳು ಇದ್ದಿ ಅಂತ ಅನ್ಗುಡ್ಬಾಡ್ರಿ ನೀವು ಯಾರು. ಆ ಶಕ್ತಿ ಬಹಳ ದೊಡ್ಡ ಶಕ್ತಿ ಅದ. ಹಂಗೆ ಯಾರ್ಯಾರು ಇಲ್ಲ ಜಗತ್ನಾಗ, ಯಾವೊಬ್ಬ ಗಂಡು ಮಕ್ಕಳು ಕೂಡ ಹಂಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಎಷ್ಟೋ ಉದಾಹರಣೆ, ನಾ ಹೆಣ್ಮಕ್ಳು ಉದಾಹರಣೆ ಹೇಳ್ರೆ, ನಾ ಪ್ರತಿ ಜಿಲ್ಲಾ ಕಡೆಗೆ ಹೋದಾಗ, ಪ್ರವಚನಗಳು ಹೋದಾಗ ಒಂದು ಎಂಟತ್ತು ಮಕ್ಕಳು ಹೆಣ್ಮಕ್ಳು ನನಗೆ ಸಿಗ್ತಾರಂಥವ್ರು.
ಅವ್ರಂತಾರ್ರಿ, ನೋಡ್ರಿ ಈ ಹೊಟ್ಟೆ ಕೂಸಿತ್ತು, ಗಂಡ ತೀರ್ಕೊಂಡ್ರು, ಈಗ ಮಕ್ಕಳಿಗೆ ಮೂರು ಮಕ್ಕಳು ಈಟ್ ಚಂದ ಸಾಕ್ಯಾಳ, ಈಟ್ ಚಂದ ಮಾಡ್ಯಾಳ, ಒಬ್ರಿಗೆ I A S ಮಾಡ್ಯಾಳ, ಒಬ್ರಿಗೆ ಇದು ಆಫೀಸರ್ ಮಾಡ್ಯಾಳ, ಒಬ್ಬರಿಗೆ ಡಿ ಲೆಕ್ಚರ್ ಮಾಡ್ಯಾಳ, ಈ ತಾಯಿ ಮಂದಿ ಮನೆ ಭಾಂಡೆ ತೆಗೆತು ತಿಕ್ಕಿ ಅಂತ ಹೇಳ್ತಿರ್ತಾರೆ. ಎಂಥ ಸಾಮರ್ಥ್ಯದ ಹೆಣ್ಣು ಮಗಳಲ್ಲಿ ದೊಡ್ಡ ತಪಸ್ವಿನಿಗಿರ್ದ ಇರ್ತಕ್ಕಂಥ ಸಂಘ ಶಕ್ತಿ ಹೆಣ್ಣು ಮಕ್ಕಳಲ್ಲದ ನಾವು ನೋಡ್ತಾ ಇದ್ದೀವಿ. ಹಾಗೊಬ್ಬ ಕುರುಡಿ ತಾಯಿ, ಒಂದು ಒಂದೇ ಕಣ್ಣು ಇರ್ತದ, ಒಂದೇ ಮಗ, ಸಾಕಿ ಸಾಕಿ ದೊಡ್ಡವ್ರು ಮಾಡ್ತಾ. ಆ ಹುಡುಗ ಹಿಂಗಿದ್ದ ಅಂದ್ರೆ ಸಣ್ಣವನಿದ್ದಾಗೆ, ಅವ್ವ ನೀ ಬರಬೇಡ, ನಿಂದು ಒಂದೇ ಕಣ್ಣದ, ನಮ್ಮ ದೋಸ್ತರಲ್ಲಿ ನಗ್ತಾರ, ಸಾಲಿಗೆ ಬರಬೇಡ ಅಂದ್ರೆ ಅದನ್ನು ಮಾಡ್ತಿದ್ದಳು ಆಕಿ. ಹೋಗ್ತಿದ್ದಿಲ್ಲ, ಸ್ಕೂಲಿಗೂ ಹೋಗ್ತಿದ್ದಿಲ್ಲ. ದೊಡ್ಡವಾದ ದೊಡ್ಡ ಎಷ್ಟು ಓದಿಸ್ದುಳು ಎಲ್ಲ ಕೂಲಿ ನಾಲಿ ಮಾಡಿ ಅಂತ ಕೇಳಿದ್ರೆ I A S ಮಾಡಿದಳು. I A S ಅಂದ್ರೆ ಗೊತ್ತಲ್ಲ, ಡಿ ಸಿ ಆಯ್ತಾರ I A S ಆದವ್ರು. ಹಂಗೆ I A S ಮಾಡಿದ ಮೇಲೆ ಅವ ದೆಹಲಿ ಅಂತ ಕಡೆ ಉಳ್ದ. ಇವ್ರು ಯಾರು ಮಕ್ಕಳು ದೊಡ್ಡವ್ರು ಐತಾರಲ್ಲ ಅಂಥವ್ರಿಗೆ ಯಾರೋ ಸಾಹುಕಾರ ತಮ್ಮ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡ್ಬಿಡ್ತಾರೆ. ಹಂಗೊಬ್ಬ ದೊಡ್ಡ ಮಿನಿಸ್ಟ್ರ್ ಯಾರೋ ಮದುವೆ ಮಾಡಿಬಿಟ್ಟು ತನ್ನ ಮಗಳಿಗೆ ಕೊಟ್ಟು, ಆಮೇಲೆ ಇವನಿಗೆ ಮದುವೆ ಮಾಡಿದ ಮೇಲೆ ಅಲ್ಲೇ ಉಳ್ಕೊಂಡ. ತಾಯಿದಿಂದ ದೂರ ಎಷ್ಟೋ ವರ್ಷ ಆಗಿತ್ತು, ಊರಿಗೂ ಬರಲಿಲ್ಲ. ಪ್ರತಿ ಸಲ ಏನೋ ಒಂದಿಷ್ಟು ದುಡ್ಡು ಕಳಿಸ್ತಿದ್ದ, ಮನೆ ಆರ್ಡ್ರ್ ಬರ್ತಿತ್ತು. ಆ ತಾಯಿಗೆ ಒಂದು ಸಲ ನನ್ನ ಕೊನೆ ಕಾಲ ಬಂದದ, ಮಗನಿಗೆ ನೋಡಬೇಕು ಅನ್ನಿಸ್ತ್ರು. ಇದು ಕಥೆಯೆಲ್ಲ ನಾ ಹೇಳೋದಾಗಿದ್ದೆ. ಮಗನಿಗೆ ನೋಡಬೇಕು ಅನ್ನಿಸ್ತು. ಮಗನಿಗೆ ನೋಡಬೇಕು ಅನಿಸಿದಾಗ ಎಲ್ಲ ಪೇಪರ್ದಾಗ ಎಲ್ಲ ಫೋಟೋ ಬಂದಿತ್ತು, ಅಡ್ರೆಸ್ ಬಂದಿತ್ತು. ಅದು ಕೈಯಾಗಿ ಇಟ್ಕೊಂಡು ಹುಡ್ಕೊಂಡು ಹೋದ್ರು. ಆದರೂ ಅಡ್ರೆಸ್ ಹಿಡ್ಕೊಂಡು ಆಟೋದವ್ರಿಗೆ ತೊಗೊಂಡು ಅವ್ರಿಗೆ ತೊಗೊಂಡು ಹುಡುಕಿ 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 ಆ ಮನೆ ಹುಡುಕಿ ಒಳಗೆ ಬಿಟ್ಟವ ಆಟೋದವ. ಒಳಗೆ ಹೋಗಿ ನೋಡ್ತಾಳೆ, ದೊಡ್ಡ ಗಾರ್ಡನ್ ಅದ. ಆ ಗಾರ್ಡನ್ದೊಳಗೆ ಒಂದು ನಾಲ್ಕು ಕುರ್ಚಿ ಹಾಕಿಂದವ. ಕುರ್ಚಿ ಮೇಲೆ ಕುಂತಾನ ಮಗ ಕುಂತಾನ, ಒಂದೆರಡು ಸಣ್ಣ ಮೊಮ್ಮಕ್ಕಳು ಓಡಾಡ್ಲತ್ತವ. ಅಷ್ಟೊತ್ನಾಗ ಹೊರಗಿಂದ ಒಳಗಿಂದ ಹೆಣ್ಣು ಸೊಸೆನೂ ಬಂದಳು ಹೊರಗೆ. ಈಕಿನ ಕಣ್ಣು ಇನ್ನೊಂದನು ಪೂರ ಕಾಣ್ತಾ ಇರಲಿಲ್ಲ. ಹಿಂಗೆ ಕೇಳಿ ಕೇಳಿ ಯಾರು ಬಂದ್ರಿ ಯಾರು ಬಂದ್ರಿ ಯಾರು ಬಂದ್ರಿ ಅಂತ ಅವನ ಅಲ್ಲಿಂದನೇ ಅವ I A S ಇದ್ದವ ಕೇಳ್ತಾನ ಮಗ, ಯಾರು ಬಂದ್ರು ಅಂತ ಕೇಳಿದ್ರ ಆಕೆ ಹೇಳ್ತಾಳೆ, ಹಿಂಗೆ ನೋಡ್ತಾಳ, ಧ್ವನಿ ಕುನ ಆಗಲ್ಲಾಗಿದೆ ನನ್ನ ಮಗನಿಗೆ ಅಂತ ಅನ್ಕೋತಾಳಾಕಿ ಪಾಪ. ಹಂಗೆ ಅನ್ಕೊಂಡ್ರು ಕೂಡ ಅವನಿಗೆ ಅವಾಗ ಇಲ್ಲ, ಆಕಿಗೂ ಅನಿಸ್ತದೆ ನನ್ನ ಮಗನೇ ನನ್ನ ಯಾರನಂತ. ಆಕೆ ಕೇಳ್ತಾಳೆ, ಈ ಅಡ್ರೆಸ್ಸಿನ ಮನುಷ್ಯ ಬೇಕಾಗಿತ್ತು ನನಗೆ, ಇವ್ರ ಮನೆಗೆ ಬಂದಿನ ನಾನು, ಇವ ನನ್ನ ಮಗ ಅನ ಅಂತ ಕೇಳಿದ್ರೆ, ಇಲ್ಲಿ ಯಾರಿಲ್ಲ ನಡಿ, ಇಲ್ಲಿ ಯಾರಿಲ್ಲ ನಡಿ, ಇಲ್ಲಿ ಯಾರಿಲ್ಲ ನಡಿ ಅಂತ ಹೊರಗೆ ಕಳಿಸ್ದ. ಅಷ್ಟೊತ್ನಾಗ ಅವನ ಹೆಂಡತಿನೂ ಹೊರಗೆ ಬಂದು ನೋಡಿರ್ತಾಳ. ಹಿಂಗೆ ಹೊರಗೆ ನಡಿ ಹೊರಗೆ ನಡಿ ಅನ್ನೋದ್ರ ಆಕಿ ಹಿಂದಕ್ಕೆ ತಿರುಗಿ ನೋಡಿ ಒಂದ್ಸಲ ನೋಡಿ ಹಿಂಗೆ ಹೋಗ್ತಿರ್ತಾಳ. ಹೋಗುವಾಗ ಹಿಂಗೆ ಮತ್ತೆ ತಿರುಗಿ ನೋಡ್ತಾಳ ಆಕಿ, ಇನ್ನೊಂದ್ಸಲ ನೋಡಬೇಕು ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸೊಸೆಗಂತ ಹಿಂಗೆ ನೋಡ್ತಾಳ. ಸೊಸೆನೂ ನೋಡ್ತಾಳ ಆಕೆ. ಆದ್ರೆ ಪಾಪ ಆಕಿ ಏನು ಮದುವೆ ಆದಾಗನು ಇದ್ದಿಲ್ಲ ಬಿಟ್ಟಿಲ್ಲ. ಅಷ್ಟೊತ್ನಾಗ ಆಕಿ ಹೊರಗೆ ಹೋಗ್ಬಿಡ್ತಾಳೆ. ಈಗ ಒಳಗೆ ಬಂದು ಗಂಡ ಕೇಳ್ತಾಳೆ, ಯಾರು ಬಂದಿರ್ರಿ ಯಾರು ಬಂದಿರು ಅಂದ್ರೆ, ಯಾರೋ ಹಿಂಗೆ ದಿನ ಕಿರಿಕಿರಿ ಮಾಡ್ಕೋತ ಯಾರು ಅಡ್ರೆಸ್ ಕೇಳ್ಕೊತ ಬರ್ತಾರ, ಯಾರಿದ್ರು ಅನ್ನೋ ಗೊತ್ತಿಲ್ಲ ಅಂತ ಹೇಳ್ದೆ. ಮತ್ತೊಂದು ಎಂಟು ದಿವಸದೊಳಗೆ ಅವನ ಹಳೆಯ ಒಂದು ಪೆಟ್ಟಿಗೆ ಇರ್ತದೆ, ಗಂಡನ ಹಳೆ ಪೆಟ್ಟಿಗೆದೊಳಗಿಂದ ಹಳೆ ಸಾಮಾನು ಹಿಂಗೆ ತೆಗೆದು ಜಾಡಿಸಾಕ್ತಾ ಇರ್ತಾಳೆ ಹೆಂಡತಿ. ಅವಾಗ ಒಂದು ಹಳೇ ಫೋಟೋ ಸಿಗ್ತದೆ ರೀ ಆಕಿ. ಅದು ಹಳೆಯ ಫೋಟೋ ಇವನಿಗೆ ಸಣ್ಣವಿದ್ದಾಗ ಅವರವು ಎತ್ಕೊಂಡು ನಿಂತಿನ ಫೋಟೋ ಇರ್ತದೆ.
ಬ್ಲ್ಯಾಕ್ ಆ್ಯಂಡ್ ವೈಟ್ ಎತ್ಕೊಂಡು ನಿಂತಿನ ಫೋಟೋ ಇರ್ತದ. ಆಕೆ ಒಂದು ಹತ್ತು ಸಲ ನೋಡ್ತಾಳೆ, ಈ ಫೋಟೋದಾಗಿದ್ದಕ್ಕಿನೇ ಅಲ್ಲ ಅವತ್ತು ಬಂದಕ್ಕಿ, ಈ ಫೋಟೋದಾಗಿದ್ದಕ್ಕಿನೇ ಅವತ್ತು ಬಂದಿಳಲ್ಲ ಅಂತ ಗಂಡನ ಹತ್ರ ಬಂದು ಕೇಳ್ತಾಳೆ, ಇದು ಫೋಟೋ ಯಾರ್ದದ, ಇದೆಲ್ಲಿ ಸಿಕ್ತು ನಿನಗ ಅಂತ ಕೇಳ್ದವ. ಅಂದ್ರೆ ಇದು ನಾನು ನಿಮ್ಮ ಪೆಟ್ಟಿಗೆ ಸಿಕ್ಕದ, ಯಾರಕ್ಕೆ ಅಂದ್ರೆ ನಮ್ಮವ್ವ ಅಂತ ಹೇಳ್ದವ. ಈಗಿಲ್ಲ ಅಂತೇಳಿ, ಅಲ್ಲ ಈಗಿಲ್ಲೇ ನಿಮ್ಮವ್ವ ಅಂತ ಕೇಳ್ದಳಕ್ಕೆ. ಇಲ್ಲ ಇಲ್ಲ ನಮ್ಮವ್ವ ಇಲ್ಲ, ನಮ್ಮವ್ವ ಅಪ್ಪ ಯಾರು ಇಲ್ಲ ಅಂತ ನಾನು ಮದುವೆ ಟೈಮ್ನಾಗೆ ಹೇಳಿದ್ದವ, ನಾ ಯಾರಿಲ್ಲ, ನಾ ಅನಾಥಿದ್ದೀನಿ, ನನಗೆ ಅವ್ವ ಇಲ್ಲ ಅಪ್ಪಿಲ್ಲ ಅಂತ ಹೇಳಿದ್ದ. ಆವಾಗ ಇಲ್ಲೇನಂದ್ರೆ ಇಲ್ಲ ಅಂತ ಹೇಳಿದಳು. ಆಕೆ ಹೇಳಿದಳು, ಅವತ್ತು ಬಂದಿಳಲ್ಲ ಆ ಹೆಣ್ಣುಮಗಳು ಯಾರಿದ್ದಳು ಖರೆ ಹೇಳು ಅಂತ ಹೇಳಿದಳು. ಅವನಿಗೆ ಬೆವರು ಬೆವರಾಯ್ತು. ಆವಾಗ ಆಕೆ ಹೇಳ್ತಾಳ, ಇವತ್ತೇ ಡೈವರ್ಸ್ ನಿನಗೆ, ಹಡದ ತಾಯಿಗೆ ನನ್ನಕ್ಕಿ ಅನ್ಲಿಲ್ಲ ಅಂದ್ರೆ ನೀ ನಾಳೆ ನನಗೆ ನನ್ನಕ್ಕಿ ಅಂತ ಏನಂತಿ, ನನಗೇನಾರಾದ್ರೆ ನೀ ನನ್ನಕ್ಕಿ ಅಂತ ಹೆಂಗಂತಿ? ಅದಕ್ಕೆ ನಮ್ಮಪ್ಪ ಭಾಳ ತಪ್ಪು ಮನುಷ್ಯನ ಜೊತೆ ನನ್ನ ಮದುವೆ ಮಾಡ್ಯಾನ, ನನ್ನ ಮಕ್ಕಳು ನಿನ್ನ ನೆರಳಿನೊಳಗೆ ಬೆಳಿಬಾರ್ದು, ಅದಕ್ಕಾಗಿ ನಾ ಇವತ್ತೇ ಡೈವರ್ಸ್ ಕೊಡ್ತೀನಿ ನಿನಗಂತ ಡೈವರ್ಸ್ ಕೊಟ್ಟು ಹೋಗ್ಬಿಡ್ತಾಳೆ. ಆವಾಗ ಡೈವರ್ಸ್ ಕೊಟ್ಟ ಮೇಲೆ ಇನ್ನು ಯಾರು ಗತಿ ಇರ್ತಾರ? ಈ ಕಡೆ ಹೆಂಡ್ತಿನೂ ಇಲ್ಲ ಏನಿಲ್ಲ. ಭಾಳ ಖಿನ್ನತೆಗೊಳಗಾಗಿ ಒಂದು ನಾಲ್ಕೈದು ವರ್ಷ ಆದ್ಮೇಲೆ ಅಲ್ಲಿ ಇಲ್ಲಿ ಓಡಾಡಿ ಊರಿಗೆ ಹುಡ್ಕೊಂಡು ಬರ್ತಾನ. ಊರಿಗೆ ಹುಡ್ಕೊಂಡು ಬಂದಾಗ ಅವ್ರ ತ ಅಕ್ಕ ಪಕ್ಕ ಕೇಳ್ತಾನೆ, ಇಲ್ಲೊಂದು ಗುಡಿಸಲು ಮನೆ ಇತ್ತಲ್ಲ, ಇಲ್ಲಿ ನಮ್ಮವ್ವ ಇದ್ದಳಲ್ಲ ಅಂತ ಕೇಳಿದ್ರೆ ಅವಾಗ ಅವ್ರಂತಾರ, ಇದ್ದಳಪ್ಪ ಎಂದರ ನಮ್ಮ ಮಗ ಬರ್ತಾನ, ಅವನಿಗೆ ಪತ್ರ ಕೊಡ್ರಂತೀಗ ಪತ್ರ ಕೊಟ್ಟು ಹೋಗ್ಯಾಳ ನೋಡಂತ ಬಾಜು ಮನೆದವ್ರು ಒಂದು ಪತ್ರ ಕೊಡ್ತಾರ. ಅದ್ರಾಗ ಒಂದು ನಾಲ್ಕು ಲೈನ್ ಬರ್ದಿರ್ತಾಳ, ಮಗನೇ ನನಗೆ ಗೊತ್ತು, ಯಾಕೆಂದ್ರೆ ಒಂದಿಲ್ಲ ಒಂದು ದಿನ ನನಗೆ ನೀವು ಹುಡ್ಕೊಂಡು ಬರ್ತೀಯ, ಆದ್ರೆ ಅಲ್ಲಿವರೆಗೆ ನಾನು ಇಲ್ಲ, ನಾನು ನಡೆದೆ ಇವತ್ತ, ಆದ್ರೆ ಮಗನೇ ಅವತ್ತಿನ ದಿವಸ ನಾ ಏನು ನಿನ್ನ ಮನೆಗೆ ಹುಡ್ಕೊಂಡು ಬಂದಿದ್ದ ನನ್ನ ಕಣ್ಣು ಕಾಣ್ತಿತ್ತು, ನೀನೇ ನನ್ನ ಮಗ ಅಂತ ನನಗೆ ಗೊತ್ತಾಯಿತು. ಆದ್ರೆ ನನಗೊಂದು ಸಮಾಧಾನ ಏನಾಯ್ತಂದ್ರೆ, ನೀ ನನಗೆ ಒಳಗೆ ಕರೆಯದಿದ್ರು ನನ್ನ ಮಕ್ಕಳು ಮೊಮ್ಮಕ್ಕಳೇ ನಾ ಕಣ್ತುಂಬ ನೋಡಿದೆ, ನನ್ನ ಸೊಸೆಗೆ ನೋಡಿದೆ, ನಿನಗೆ ನೋಡಿದೆ, ಸಾಕು ನನಗೆ, ನೀವು ಗೌರವದಿಂದ ಬದುಕ್ತಾ ಇದ್ದೀರಿ, ನನಗಿನ್ನೇನು ಬೇಕಾಗಿಲ್ಲ, ತೃಪ್ತಿಯಿಂದ ನಾ ಬಂದು ಸಾಯ್ತಾ ಇದ್ದೀನಿ. ನಾ ಕೂಲಿ ಮಾಡಿದ್ದು ಒಂದು ಐದುನೂರು ರೂಪಾಯಿ ಇದ್ರೊಳಗವ ಇಲ್ಲಿ ಇಂಥ ಕಡೆ ಅಷ್ಟು ತಗೊಂಡು ಸಮಾಧಾನದಿಂದ ಇರುವಂತ ಬರೆದಿಟ್ಟೊಳಗೆ ತಾಯಿ. ಒಬ್ಬ ಜಿಲ್ಲಾಧಿಕಾರಿ ಆಗಿರ್ತಕ್ಕಂಥವ್ನು ಹೆಂಗಾಗಬೇಡ ಅವನಿಗೆ ನೋಡ್ದು ವಿಚಾರ ಮಾಡಿ. ಅದಕ್ಕಾಗಿಯೇ ಹೇಳ್ತಾರವರು, ಇಂಥ ಒಂದು ತಾಯಿಯನ್ನು ಕೂಡ ತಾಯಿ ಅನ್ನೋದೇ ಇರ್ತಕ್ಕಂಥ ಜನ ಇರುವಾಗ ಗುರು ಎಷ್ಟು ದೊಡ್ಡವ್ರು ಇರ್ತಾರೆ ಅಂತ ಕೇಳಿದ್ರೆ, ನಾವು ಯಾರಿಗೆ ಯಾರೂ ಇಲ್ಲಂತಾರೋ ಅವ್ರಿಗೆಲ್ಲರಿಗೂ ನನ್ನವರು ಅಂತಕ್ಕಂತಹ ಭಾವ. ಎಡದ ಕೈಯಲ್ಲಿ ಕತ್ತಿ, ಬಲದ ಕೈಯಲ್ಲಿ ಸೂರೆ, ಕೊರಳಲ್ಲಿ ದೇವನಿರಲು ಲಿಂಗವಿರಲು ಲಿಂಗವೆಂಬೆ ಸಂಗನೆಂಬೆ ಅಂತಾರವ್ರು. ಯಾವ ಒಂದು ಕೈಯಾಗ ಬಾಟಲ್ ಹಿಡ್ಕೊಂಡು ಬಂದಾನ, ಒಂದು ಕೈಯಾಗ ಮಾಂಸ ತುಂಡು ಹಿಡ್ಕೊಂಡು ಬಂದಾನ, ಆದರೂ ಕೂಡ ಅವನಿಗೇನಂತೀನಿ ನಾನು, ನನ್ನವಂತೀನಿ ನನ್ನವಂತೀನಿ. ನಾವು ಅಂತೀವ ಹಂಗೆ ಯಾರಿಗಾರ? ನಮ್ಮವ್ರಂತೀವ?
ನನ್ನ ಮಗ ಅಲ್ಲವ, ನನ್ನ ಗಂಡ ಅಲ್ಲವ, ನಮ್ಮ ಅಣ್ಣ ಅಲ್ಲವ, ನಮ್ಮ ತಂದೆ ಅಲ್ಲವ ಅಂತ ನಾವು ಹೇಳ್ತೀವಿ ಕೆಟ್ಟ ಕೆಲಸ ಮಾಡೋರಿಗೆ. ಆದರೆ ಗುರು ಬಸವಣ್ಣವ್ರು ಹೇಳ್ತಾರೆ, ಇವನು ನನ್ನವ, ಇವನು ನನ್ನವ ಅಂತ ಹೇಳ್ತಕ್ಕಂಥವನಿಗೆ ನಾವು ಗುರು ಅಂತ ಹೇಳ್ತಾ ಇದ್ದೀವಿ. ತಿದ್ದುವ ಪರಿನೂ ಭಾಳ ಅಗಾದವ್ರು. ಯಾಕೆ ನನ್ನವ್ರು ಅಂತಾರೆ? ಕಳ್ಳತನ ಮಾಡಾಕ ನೀಲಾಂಬಿಕೆ ತಾಯಿಯ ಕಿವಿಯೋಲೆ ಅಂತ ಒಂದ್ ಕಡೆ ಬರೀತಾರೆ, ಮಾಂಗಲ್ಯ ಅಂತ ಒಂದ್ ಕಡೆ ಬರೀತಾರೆ. ನೀಲಮ್ಮ ತಾಯಿಯ ಮಾಂಗಲ್ಯಕ್ಕೆ ಕೈ ಹಾಕಿರ್ತಕ್ಕಂತಹ ಕಳ್ಳ ಮನೆಗೆ ಬಂದ್ರೆ ಏನಂದ್ರು ಬಸವಣ್ಣವರು ಗೊತ್ತದೆ ಯಾರಿಗಾರ? ಮಲಗಿರ್ತಾರೆ, ಕಳ್ಳ ಬಂದು ನೀಲಾಂಬಿಕೆ ತಾಯಿಯ ಮಾಂಗಲ್ಯ ಕೈ ಹಾಕಿ ಎಳೆದು ಕಳ್ಳತನ ಮಾಡಿ ಹೋಗ್ತಾ ಇರ್ತಾನೆ. ಕಳ್ಳ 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 ಅಂತ ನೀಲಮ್ಮ ತಾಯಿ ಕೂಗ್ತಾಳೆ. ಆವಾಗ ಬಸವಣ್ಣನವರು ಮನೆಯಿಂದ, ಪ್ರಧಾನಮಂತ್ರಿ ಮನೆಯಿಂದ ಕಳ್ಳ ತಪ್ಪಿಸ್ಕೊಂಡು ಹೋಗಕ್ಕೆ ಸಾಧ್ಯ ಏನು? ಕಳ್ಳ ತಪ್ಪಿಸ್ಕೊಂಡು ಹೋಗಲ್ಲ, ಸೈನಿಕರು ಹಿಡ್ಕೊಂಡು ಬರ್ತಾರೆ. ಹಣಿ ಮೇಲೆ ವಿಭೂತಿ ಇರ್ತದ, ಕೊಳ್ಳಾಗ ಲಿಂಗ ಹಾಕೊಂಡು ಬಂದಿರ್ತಾನವ. ಆವಾಗ ಅವನಿಗೆ ನೋಡಿ ಬಸವಣ್ಣವ್ರು ಅಂತಾರೆ, ಈ ಶರಣ ಕೂಡಲ ಸಂಗಮನಾಥ, ಇವನಿಗೆ ನೀ ಕಳ್ಳ ಅಂತೀಯ, ಇವನು ಸಾಕ್ಷಾತ್ ಕೂಡಲ ಸಂಗಮನಾಥನೇ ಅದಾನ ಅಂತ ಹೇಳಿದ್ರು. ಕೂಡಲ ಸಂಗಮನಾಥನೇ ಅದಾನ. ಆವಾಗ ಆಕೆಗೆ ಗಾಬರಿ ಆಯ್ತು ನೀಲಮ್ಮ ತಾಯಿ, ನನ್ನ ಮಾಂಗಲ್ಯಕ್ಕೆ ಕೈ ಹಾಕಿ ತಗೊಂಡಿದಾನ, ನನ್ನ ಮಾಂಗಲ್ಯಕ್ಕೆ ಕೈ ಹಾಕಿ ಈ ತ ಕಳ್ಳತನ ಮಾಡೋಣ ಅಂತ ಹೇಳಿದ್ರೆ ಅವ ಕೂಡಲ ಸಂಗಮನಾಥ ಅದಾನ. ಯಾಕಂದ್ರೆ ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಾಥನಲ್ಲದೆ ಮತ್ತಾರು ಇಲ್ಲ, ಅವನು ಅಲ್ಲಿ ಇರ್ಲಾರ್ದು ನಮ್ಮಲ್ಲಿ ಇಟ್ಕೊಂಡಿವಿ ಅಂತ ನಮಗೆ ಎಚ್ಚರಿಕೆ ಕೊಡಕ್ಕೆ ಬಂದಾನ. ನೋಡ್ರಿ ಎಷ್ಟು ದೊಡ್ಡ ಮಾತು. ಕಳ್ಳತನ ಮಾಡೋರು ಯಾಕೆ ಬರ್ತಾರೆ? ಅವ್ರ ಹತ್ರ ಇಲ್ಲ, ನಮ್ಮ ಹತ್ರ ಅದ, ಅದಕ್ಕೆ ತೊಗೊಂಡು ಹೋಗಕ್ಕೆ ಬಂದಿರ್ತಾನ. ಎಚ್ಚರಿಕೆ ನಿನ್ನ ಬಳಿ ಹೆಚ್ಚಿಗೆ ಇಟ್ಕೊಂಡಿದ್ದೀ, ಅಗತ್ಯ ಇರ್ಲಾರ್ದಂತ ಹೇಳಕ್ ಬಂದಾನ ಅಂತ ಅವರು ಈ ದೇಶದ ಬಡತನವನ್ನೇ ಅವನ ಕಳ್ಳತನದಲ್ಲಿ ಗುರುತಿಸಿದ್ರು. ನೀವು ಅನ್ಬೋದು, ನಮ್ಮ ಮನೆಗೆ ಬಂದ ಕಳ್ಳರಿಗೆ ನಾವು ಹಂಗಂದ್ರೆ ಹೆಂಗ್ರಿ ಅಕ್ಕೋರೆ? ನೀವು ಹಂಗೆ ಅನ್ನಂಗಿಲ್ಲ, ಯಾಕಂದ್ರೆ ನೀವು ಬಸವಣ್ಣವ್ರಲ್ಲಲ್ಲ. ನಾವು ಯಾವಾಗ ಬಸವಣ್ಣವ್ರಾದೀವಿ ಹಂಗೆ ಅಂತೀವಿ ಅವಾಗ.